ಕ್ವೀನ್ಸ್ ಪ್ರೀಮಿಯರ್ ಲೀಗ್ ನಡೆಯುತ್ತೆ. 10 ತಂಡಗಳಿದೆ. ನನ್ನೊಟ್ಟಿಗೆ ಈಗ ಮಂಗಳೂರು ತಂಡದ ಕ್ಯಾಪ್ಟನ್ಶಿಪ್ neethu vanajakshi ಮೇಡಮ್ ಇದ್ದಾರೆ.
ಮಂಗಳೂರು ಟೀಮ್ನ ಕ್ಯಾಪ್ಟನ್ ಆಗಿ ನಮ್ಮ ಟೀಮು ಅಷ್ಟೇ ತುಂಬಾ ಸಕ್ರಿಯವಾಗಿ ಪ್ರಾಕ್ಟೀಸ್ಗೆಲ್ಲ ಬಂದು.
ಯಾವ ಟೀಮ್ ತುಂಬಾ ಸ್ಟ್ರಾಂಗ್ ಅನ್ಸುತ್ತೆ? ಅಫ್ಕೋರ್ಸ್ ನಿಮ್ ಟೀಮ್ ನಿಮ್ಗೆ ಸ್ಟ್ರಾಂಗು.
ಬೆಳಗಾವಿ ಟೀಮ್ ಗೆದ್ರೆ ನಂಗೆ ಖುಷಿ ಆಗುತ್ತೆ, ಯಾಕಂದ್ರೆ ಆ ಟೀಮ್ ಓನರ್ ಇದಾರಲ್ಲ ಹೆಣ್ಮಗಳು, ಸೊ ಅಷ್ಟು ಎಂಕರೇಜ್ ಮಾಡಿದ್ದಾರೆ ಅವರು. ಯಾಕಂದ್ರೆ ಎಲ್ಲರೂ ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ, ಯಾರು ಚೆನ್ನಾಗಿ ಆಡ್ತಾರೋ ಅವ್ರು ಗೆದ್ದೇ ಗೆಲ್ತಾರೆ. ಸೊ ಹಾಗಾಗಿ ಯಾರು ಗೆದ್ರೂ ಖುಷಿ, ಕಪ್ ಯಾರು ಗೆದ್ರೂ ಲೈಕ್ ವಂಡರ್ಫುಲ್ ಅಂತ ಹೇಳ್ಬೋದು.
ಎಲ್ಲ ಕ್ಷೇತ್ರದಲ್ಲೂ ಕೂಡ ಹೆಣ್ಮಕ್ಳು ಸಕ್ರಿಯರಾಗಿದ್ದಾರೆ. ಆದರೆ ಕ್ರಿಕೆಟ್ ಅಂತ ಬಂದಾಗ ಬ್ಯಾಟು ಬಾಲು ಹಿಡಿದು ಫೀಲ್ಡ್ಗೆ ಇಳಿದಿರಲಿಲ್ಲ. ಸೊ ಅದಕ್ಕೆ ನಮ್ಮ ಕನ್ನಡ ಚಿತ್ರರಂಗ ನಾಂದಿ ಆಡಿದೆ. ಸ್ಮಾಲ್ ಸ್ಕ್ರೀನ್, ಬಿಗ್ ಸ್ಕ್ರೀನ್ ಮಾಡೆಲ್ಸ್ಗಳು ಎಲ್ಲ ಕ್ಷೇತ್ರದಲ್ಲೂ ಸಕ್ರಿಯರಾಗಿರ್ತಕ್ಕಂಥ ಹೆಣ್ಮಕ್ಳನ್ನ ಒಟ್ಟುಗೂಡಿಸಿ ಕ್ವೀನ್ಸ್ ಪ್ರೀಮಿಯರ್ ಲೀಗ್ನ ಶುರು ಮಾಡಿದೆ. ಇವತ್ತು ನಾಳೆ 2 ದಿನಗಳ ಕಾಲ ಬೆಂಗಳೂರಿನ ಕೋರಮಂಗಲ ಸ್ಟೇಡಿಯಂನಲ್ಲಿ ಕ್ವೀನ್ಸ್ ಪ್ರೀಮಿಯರ್ ಲೀಗ್ ನಡೆಯುತ್ತೆ. 10 ತಂಡಗಳಿದೆ. ನನ್ನೊಟ್ಟಿಗೆ ಈಗ ಮಂಗಳೂರು ತಂಡದ ಕ್ಯಾಪ್ಟನ್ಶಿಪ್ neethu vanajakshi ಮೇಡಮ್ ಇದ್ದಾರೆ. ಇವ್ರನ್ನ ನೀವು ಬಿಗ್ ಬಾಸ್ ಸ್ಪರ್ಧಿಯಾಗಿ ನೋಡಿದ್ರಿ, ಈವನ್ ಟ್ಯಾಟೂ ಆರ್ಟಿಸ್ಟು, ಸಖತ್ತಾಗಿ ಟ್ಯಾಟೂ ಹಾಕ್ತಾರೆ. ನೀವು ನೋಡಿದ್ರೆ ಕೂಡ ಅವ್ರ ಸ್ಟುಡಿಯೋ ಇದೆ. ಸೊ ಇವತ್ತು ಬ್ಯಾಟು ಬಾಲು ಹಿಡಿದು ಫೀಲ್ಡ್ಗೆ ಇಳಿದಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. Hi madam.
ನಮಸ್ತೆ, ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ, ನೀವು?
ಸೂಪರ್.
ನಾವು ಅಂದರೆ ನಾವೆಲ್ಲರೂ ಹೆಣ್ಮಕ್ಳು ಇಲ್ಲಿವರೆಗೂ ಕೂಡ CCL KPL ಕನ್ನಡದಲ್ಲಿ ಆಗಿರ್ತಕ್ಕಂಥದ್ದು ರಾಜ್ ಕಪ್ ನಡಿಬೇಕಾದ್ರೆ ಸೊ ಸ್ಟೇಡಿಯಮಲ್ಲಿ ಕೂತ್ಕೊಂಡು ಚೇರಪ್ ಮಾಡ್ತಾ ಇದ್ವಿ ನೀವು ನಾವೆಲ್ಲರೂ ಸೇರಿದಂತೆ. ಸೊ ಇವತ್ತು ಬ್ಯಾಟು ಬಾಲು ಹಿಡ್ಕೊಂಡು ಫೀಲ್ಡ್ಗೆ ಇಳಿದಿದ್ದೀರಾ, ಎಷ್ಟು ಖುಷಿ ಇದೆ ಮತ್ತು ಎಷ್ಟು ಎಕ್ಸೈಟ್ಮೆಂಟ್?
ತುಂಬ ಅಂದರೆ ತುಂಬ ಖುಷಿ ಇದೆ. ಸೊ ನಾನು ಚಿಕ್ಕ ವಯಸ್ಸಲ್ಲೆಲ್ಲ ಇದನ್ನೆಲ್ಲ ಮಿಸ್ ಮಾಡ್ಕೊಂಡಿದ್ದೆ. ಸೊ ಆ ಟೈಮಲ್ಲಿ ಆಡಬೇಕಂತ ಇತ್ತು, ಬಟ್ ಕ್ರಿಕೆಟಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಬರೀ ಕುಂಟಪಿಲ್ಲೆ, ಲೈಕ್ ಖೋ ಖೋ, ಕಬಡ್ಡಿ, ವಾಲಿಬಾಲು, ಸೊ ಆ ಥರ ಆಡ್ತಿದ್ದೆ. ಬಟ್ ಕ್ರಿಕೆಟ್ ಅನ್ನೋದು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಫ್ರ್ಯಾಂಕ್ಲಿ ಸ್ಪೀಕಿಂಗ್. ಬಟ್ ಯಾವಾಗ ಕ್ವೀನ್ಸ್ ಪ್ರೀಮಿಯರ್ ಲೀಗ್ ಆಗ್ತಿದೆ ಅಂತ ಹೇಳಿದಾಗ ತುಂಬ ಅಂದರೆ ನನಗೆ ಯಾವುದೇ ಕ್ರೀಡೆ ಆದ್ರೂ ಅಲ್ಲಿ 100% ಕೊಡುವಂಥ ವ್ಯಕ್ತಿತ್ವ ನಂದು. ಸೊ ಹಾಗಾಗಿ ಮಂಗಳೂರು ಟೀಮ್ನ ಕ್ಯಾಪ್ಟನ್ ಆಗಿ ನಮ್ಮ ಟೀಮು ಅಷ್ಟೇ ತುಂಬ ಸಕ್ರಿಯವಾಗಿ ಪ್ರಾಕ್ಟೀಸ್ಗೆಲ್ಲ ಬಂದು, ಅವರು ಯಾರೂ ಆಡಿಲ್ಲ ಕ್ರಿಕೆಟ್, ಎಲ್ಲ ಸೇರಿ ಅಷ್ಟು ಇಂಟ್ರೆಸ್ಟಿಂದ ಬಂದು ಆಡಿದ್ದಾರೆ, ಆಡ್ತಾ ಇದ್ದೀವಿ. ಸೊ 6-4 ಹೊಡಿಯೋದೇ ಈಗ.
ಕೆಲವರು ಅಂದರೆ ಗ್ಲಾಮರಸ್ ಡ್ರೆಸ್ ಹಾಕೊಂಡು ಚೇರಪ್ ಮಾಡೋಕ್ಕಷ್ಟೇ ನಮ್ಮ ಹೆಣ್ಮಕ್ಳು ಅಂತ ಕೆಲವ್ರಿಗೊಂದು ಭಾವನೆ ಇರುತ್ತೆ. ಸೊ ಆ ಒಂದು ಇದನ್ನು ಬ್ರೇಕ್ ಮಾಡ್ದಂಗೆ ಇದು ಲೆಕ್ಕ. ಸೊ ನಾವು ಬ್ಯಾಟು ಮತ್ತು ಬಾಲ್ನ ತೊಗೊಂಡು ಫೀಲ್ಡ್ಗೆ ಇಳಿದಿದ್ದು ನಿಮ್ಮ ಎಷ್ಟು ಎಕ್ಸೈಟ್ಮೆಂಟ್ ಕೊಡುತ್ತೆ ಮತ್ತು ಎಷ್ಟು ಥ್ರಿಲ್ಲಿಂಗ್ ಅನುಭವ ಕೊಡ್ತಾ ಇದೆ. ಎದುರಾಳಿ ಟೀಮ್ ಚಿತ್ರದುರ್ಗ ಟೀಮ್ ಜೊತೆ ನೀವು ಆಡಿದ್ರಿ, ಸ್ಟಾರ್ಟಿಂಗ್ ಅವರಿಗೆ ಅವಕಾಶನೇ ಕೊಡಲಿಲ್ಲ ನೀವು, ತುಂಬ ಚೆನ್ನಾಗಿ ಆಡ್ತಿದ್ದಾರೆ ನೀತು ಅಂತ ಹೇಳ್ತಾ ಇದ್ರು ಎಲ್ಲರೂ.
ಹೌದು ಹೌದೌದು.
ಸೊ ಅದ್ರ ಬಗ್ಗೆ
ಸಿ, ಮೊದಲನೇದಾಗಿ ಕ್ರಿಯೇಟಿವ್ ಫ್ರೆಂಡ್ಸ್ ಯಾರು ಈ ಒಂದು QPLನ ಆಯೋಜನೆ ಮಾಡಿದ್ದಾರೆ, ಸೊ ಅವ್ರಿಗೆ ಈ ಮೂಲಕ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಆರ್ಟಿಸ್ಟ್ಗಳನ್ನ ಒಗ್ಗೂಡಿಸಿ ಒಂದು ಆಟ ಆಡೋದಿದೆಯಲ್ಲ, ಅಷ್ಟು ಸುಲಭದ ಕೆಲಸ ಇಲ್ಲ. ಸೊ ಅವರ ಕೆಲಸದಲ್ಲಿ ಒಂದು ಕರೆಕ್ಟಾಗಿ ಒಂದು ಟೀಮ್ನ ಕ್ರಿಯೇಟ್ ಮಾಡಿ, ಮಂಗಳೂರು ಟೀಮ್ ಅಂದರೆ ಎಲ್ಲ ಜಿಲ್ಲೆಯವರು ಇನ್ವಾಲ್ವ್ ಆಗಲಿ ಅನ್ನೋ ಒಂದು ಕ್ರಿಯೇಟಿವ್ ಐಡಿಯಾನ ಅವ್ರ ಕ್ರಿಯೇಟಿವ್ ಫ್ರೆಂಡ್ಸ್ ಅನ್ನೋ ಒಂದು ಇದಿದೆಯಲ್ಲ, ಒಂದು ಆ್ಯಪ್ಟ್ ಆಗಿದೆ ಅದು. ಸೊ ಹಾಗಾಗಿ ಲೈಕ್ ಯಾವಾಗ ನಾವು ಗ್ರೌಂಡಿಗೆ ಇಳಿದಾಗ ಒಂದು ಎಷ್ಟು ಕ್ಯೂರಿಯಾಸಿಟಿ ಇರುತ್ತೆ ಅಂದರೆ, ನಮ್ಗೆ ಇವಾಗ ಕ್ರಿಕೆಟ್ ಮೇಲೆ ಇನ್ನೂ ದುಪ್ಪಟ್ಟು ಲೈಕ್ ಇಂಟ್ರೆಸ್ಟ್ ಜಾಸ್ತಿ ಆಗ್ತಿದೆ. ಸೊ ಬ್ಯಾಟ್ ಹಿಡ್ದಾಗ ಲೈಕ್ ಹೆಂಗಾಗುತ್ತೋ, ಯಾವ ಬಾಲ್ ಬರುತ್ತೋ, ಹೇಗೋ ಏನು ಅಂತ. ಮತ್ತು ಇನ್ನೊಂದು, ನಾವು ಮಲ್ಕೊಂಡಾಗೂ ಅಷ್ಟೇ, ನಾವು ಪ್ರಾಕ್ಟೀಸ್ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ವಿ. ಮನೆಗೆ ಹೋದಾಗಲೂ ಅಷ್ಟೇ, ಯಾವ ಬಾಲ್ ಯಾವ ಕಡೆ ಬರ್ತಿದೆ, ಈ ಕಡೆ ಬರ್ತಿದೆ, ಆ ಕಡೆ ಬರ್ತಿದೆ, ಸೊ ವಿಕೆಟ್ಗೆ ಹೋಗಬಾರ್ದು. ಸೊ ಆ ರೀತಿ ನಾವೆಲ್ಲ ಥರನೂ ಪ್ರಿಪೇರ್ ಆಗ್ತಾ ಇದ್ವಿ. ಅಂದರೆ ನಮ್ಗೆ ಇವಾಗ ಗೊತ್ತಾಗುತ್ತೆ, ಒಂದು ಇಂಡಿಯಾ ಮ್ಯಾಚ್ ಪಾಕಿಸ್ತಾನ್ ಮ್ಯಾಚ್ ಆಗ್ತಿರ್ಬೇಕಾದ್ರೆ ಆ ಒಂದು ಕ್ಯೂರಿಯಾಸಿಟಿ, ಆ ಒಂದು ಹುಮ್ಮಸ್ಸು. ನಾವಿನ್ನೂ ಟೆನ್ನಿಸ್ ಬಾಲ್ ಆಡ್ತಿದ್ವಿ, ಅವರು ಲೆದರ್ ಬಾಲಿಂದ ಆಡ್ತಿದ್ರು. ಸೊ ಹಾಗಾಗಿ ಲೈಕ್ ಒಂದು ಮಿಕ್ಸ್ಚರ್ ಅನುಭವ ಅಂತಲೇ ಹೇಳ್ಬೋದು, ಒಂದು ಡಿಫ್ರೆಂಟ್ ಫೀಲಿಂಗ್.
ಸೊ ಹೆಣ್ಮಕ್ಳು ಅಂದ್ರೆ ಕೆಲವ್ರು ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ, ಏನ್ ಆಡ್ತಾರೆ ಬಿಡುಗುರು ಅಂತ. ಬಟ್ ಇದು ನೆಕ್ ಟು ನೆಕ್ ಫೈಟ್ ನಡೀತಾ ಇದೆ. 10 ಟೀಮ್ ಇದೆ. ಯಾವ ಟೀಮ್ ತುಂಬಾ ಸ್ಟ್ರಾಂಗ್ ಅನ್ಸುತ್ತೆ? ಅಫ್ಕೋರ್ಸ್ ನಿಮ್ಮ ಟೀಮ್ ನಿಮಗೆ ಸ್ಟ್ರಾಂಗು. ಯಾವ ಟೀಮ್ ಮೇಲೆ ನೀವು ಫೈನಲ್ಸ್ವರೆಗೂ ಬರ್ತೀನಿ ಅನ್ನೋ ಎಷ್ಟು ಹೋಪ್ಸ್ ಇದೆ, ಮತ್ತೆ ಯಾವ ಟೀಮಲ್ಲಿ ಗೆಲ್ಬೋದು ಅಂತ ಅನ್ಸುತ್ತೆ ಅಂತ?
ಸಿ, ಎಲ್ಲ ಟೀಮ್ನವರು ಅಷ್ಟೇ ಒಂದು ಇಂಟ್ರೆಸ್ಟಿಂದ ಅವರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಯಾರೂ ಇಲ್ಲಿ ಪ್ರೊಫೆಷ್ನಲ್ ಯಾರೂ ಇಲ್ಲ. ಸೊ ಹಾಗಾಗಿ ನಾನು ಅಬ್ಸರ್ವ್ ಮಾಡಿದ ಪ್ರಕಾರ ಬೆಳಗಾವಿ ಟೀಮ್ ಗೆದ್ದರೆ ನಂಗೆ ಖುಷಿ ಆಗುತ್ತೆ. ಯಾಕಂದರೆ ಆ ಟೀಮ್ ಓನರ್ ಇದ್ದಾರಲ್ಲ, ಹೆಣ್ಮಗಳು, ಸೊ ಅಷ್ಟು ಎಂಕರೇಜ್ ಮಾಡಿದ್ದಾರೆ ಅವರು. ಸೊ ಹಾಗಾಗಿ ಬೆಳಗಾವಿ ಟೀಮ್ ಗೆದ್ದರೆ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ.
ನೀತು, ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡಿದ್ರಿ ನೀವು? ಬೌಲಿಂಗಲ್ಲ ಅಥವಾ ಬ್ಯಾಟಿಂಗಲ್ಲಿ ಪರ್ಫೆಕ್ಷನ್ ಇಷ್ಟ ಅಥವಾ ಹೇಗೆ ಅಂತ? ಯಾಕಂದ್ರೆ ಇದಕ್ಕೆ ಮುಂಚೆ ನೀವು ಅಷ್ಟು ಹೇಳಿದ್ರೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ಅಂತ, ಬಟ್ ಇದು ಶುರು ಆದ್ಮೇಲೆ ಇಂಟ್ರೆಸ್ಟ್ ಶುರುವಾಗಿರೋದು ನಿಮಗೆ.
ಹೌದು.
ಸೊ ನೀವು ಬೌಲಿಂಗಲ್ಲಿ ಎಕ್ಸ್ಪರ್ಟಾ ಅಥವಾ ಬ್ಯಾಟಿಂಗಲ್ಲ?
ಸಿ, ನಾನು ಎರಡರಲ್ಲೂ ಚೆನ್ನಾಗಿದ್ದೀನಿ. ಬಾಲಿಂಗ್ ಕೊಟ್ಟರೆ ಬಾಲಿಂಗು ಚೆನ್ನಾಗಿ ಹಾಕ್ತೀನಿ, ಬ್ಯಾಟಿಂಗ್ ಕೊಟ್ಟರೆ ಬ್ಯಾಟಿಂಗು ಚೆನ್ನಾಗಿ ಹಾಕ್ತೀನಿ. ಸೊ ಹಾಗಾಗಿ ಸೊ ಅದು ನಾವು ಗೇಮಲ್ಲಿ ಒಂದು ಗ್ರೌಂಡಲ್ಲಿ ಬಂದಾಗಲೇ ನಮ್ಗೆ ಗೊತ್ತಾಗೋದು ಯಾವ ಟೈಮಲ್ಲಿ ಏನು ಹಾಕಬೇಕು, ಯಾವ ಪ್ಲೇಯರ್ ಬರ್ತಾರೆ, ಸೊ ಯಾವ ಪ್ಲೇಯರಿಗೆ ನಾವು ಕರೆಕ್ಟಾಗಿ ಬಾಲಿಂಗ್ ಮಾಡಬೇಕು, ಬಾಲಿಂಗ್ ಬಂದಾಗ ಯಾವ ರೀತಿ ಬ್ಯಾಟಿಂಗ್ ಮಾಡಬೇಕು ಅಂತ. ಸೊ ಆ ರೀತಿ ನೋಡಿದಾಗ ಅದು ಲೈಕ್ ಎರಡರಲ್ಲೂ ಚೆನ್ನಾಗಿದ್ದೀನಿ ನಾನು. ಯಾ.
ಬಿಗ್ ಬಾಸ್ ಮನೆ ಅದೊಂಥರದ ಎಕ್ಸ್ಪೀರಿಯನ್ಸು, ಫೀಲ್ಡಲ್ಲಿ ಎದುರಾಳಿಗಳನ್ನ ಫೇಸ್ ಮಾಡೋದು ಇದೊಂಥರ ಎಕ್ಸ್ಪೀರಿಯನ್ಸು. ಸೊ ಏನು ಹೇಳ್ತೀರಾ ಅಂತ?
ಸಿ, ಅಲ್ಲಿ ನಮಗೆ ಎಂಕರೇಜ್ ಮಾಡೋಕ್ಕೆ ಯಾರೂ ಇರಲ್ಲ. ಸೊ ನಮ್ಗೆ ನಾವೇ ಬೆನ್ ತಟ್ಕೊಂಡು ಚೆನ್ನಾಗಿ ಆಡಿದ್ವಿ, ಚೆನ್ನಾಗಿ ಆಡಿಲ್ಲ ಅಂತ ಹೋಗ್ಬಿಡ್ತೀವಿ. ಬಟ್ ಇಲ್ಲಿ ತುಂಬ ಜನ ಎಂಕರೇಜ್ ಮಾಡೋಕ್ಕೆ ತುಂಬ ಜನ ಬಂದಿದ್ದಾರೆ. ಸೊ ಆ ರೀತಿ ನೋಡಿದಾಗ ಯಾವಾಗ ಎಂಕರೇಜ್ಮೆಂಟ್ ಸಿಗುತ್ತೆ ಅವಾಗ ಹೊಡಿಬೇಕು, ಆಟ ಆಡ್ಬೇಕು ಚೆನ್ನಾಗಂತ ಅನ್ಸುತ್ತೆ. ಸೊ ಆ ಡಿಫ್ರೆನ್ಸ್ ಇದೆ. ಸೊ ಅಲ್ಲಿ ನಮ್ಗೆ ಯಾರು ಹೇಳೋರಿರಲ್ಲ, ಇಲ್ಲಿ ನಮಗೆ ಎಂಕರೇಜ್ ಮಾಡೋಕ್ಕೆ ಇಡೀ ಕರ್ನಾಟಕ ಇರುತ್ತೆ. ಸೊ ಹಾಗಾಗಿ it's like ಒಂಥರ ಜೋಶ್ ಕೊಟ್ಟಂಗೆ.
ಬೇರೆ ಟೀಮ್ಗಳು 6-4 ಹೊಡೆದಾಗ ನೀವು ಅದನ್ನು ಖುಷಿ ಪಡ್ತಾ ಇದ್ದೀರಾ. ಸೊ ಯಾವ್ದಾದ್ರೂ ಪರವಾಗಿಲ್ಲ, ಬಟ್ ಎಂಜಾಯ್ ಮಾಡ್ತಿದ್ದೀರಾ ಪ್ರತಿಯೊಂದು. ಮತ್ತೆ ಬ್ಯಾಕ್ಗ್ರೌಂಡಲ್ಲಿ ಸಾಂಗ್ಸ್ಗಳು ಬಂದಾಗ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೀರಾ ಈ ಒಂದು ಕ್ರಿಕೆಟ್ನ. So finally Queens Premier League ಬಗ್ಗೆ ಏನು ಹೇಳ್ತಾರೆ ನೀತು?
ಸಿ, ಫೈನಲ್ಲಿ ಇದೊಂದು ಸೆಲೆಬ್ರೇಷನ್, ಒಂದು ಫೆಸ್ಟಿವಲ್, ಒಂದು ಜಾತ್ರೆ ಥರ ಇದು. ಸೊ ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ. ಯಾವ ಟೀಮ್ ಗೆದ್ರೂ ನಾವು ಅಷ್ಟು ಖುಷಿ ಪಡ್ತೀನಿ ನಾನು. ಯಾಕಂದರೆ ಎಲ್ಲರೂ ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಯಾರು ಚೆನ್ನಾಗಿ ಆಡ್ತಾರೋ ಅವ್ರು ಗೆದ್ದೇ ಗೆಲ್ತಾರೆ. ಸೊ ಹಾಗಾಗಿ ಯಾರು ಗೆದ್ರೂ ಖುಷಿ, ಕಪ್ ಯಾರು ಗೆದ್ರೂ ಲೈಕ್ ವಂಡರ್ಫುಲ್ ಅಂತ ಹೇಳ್ಬೋದು. <laughs>
ನನ್ನ ಅಂದರೆ ಇದು ಕೇಳಬೇಡಿ ಅಂದರೆ ಆದರೂ ಕೇಳ್ತಿದ್ದೀನಿ, ಹೆಣ್ಮಕ್ಳನ್ನ ತುಂಬ ಅಂದರೆ ಕೆಟ್ಟದಾಗಿ ನೋಡ್ತಾರೆ, ಕಮೆಂಟ್ ಮಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ಹೆಣ್ಮಕ್ಳು ಪವರ್ ಏನು ಅನ್ನೋಂಥದ್ದು ಎಲ್ಲ ಕ್ಷೇತ್ರದಲ್ಲೂ ಗುರುತಿಸ್ಕೊಂಡಿದ್ರು ಕೂಡ ನಮಗೆ ಪಾಸಿಟಿವ್ ನೆಗೆಟಿವ್ ಕಮೆಂಟ್ಗಳು ಬಂದೇ ಬರುತ್ತೆ. ಸೊ ನೀವು ಈಗ ಕ್ರಿಕೆಟ್ ಆಡ್ತಿದ್ರು, ಇಷ್ಟು ದಿನ ದೊಡ್ಡ ಮನೇಲಿದ್ದರು, ಇವಾಗ ಟ್ಯಾಟೂ ಹಾಕ್ತಿದ್ರು, ಈಗ ಬ್ಯಾಟು ಬಾಲ್ ಹಿಡ್ಕೊಂಡಿದ್ದಾರೆ, ಬೇರೆ ಕೆಲಸ ಇಲ್ವಾ ಅನ್ನೋರು ಇರ್ತಾರೆ, ನಿಮ್ಮನ್ನು ಸಪೋರ್ಟ್ ಮಾಡೋರು ಇರ್ತಾರೆ. ಈ ಥರ ಕಮೆಂಟ್ ಮಾಡೋರಿಗೆ, ನೆಗೆಟಿವ್ ಕಮೆಂಟ್ಸ್ಗೆ ನೀತು ಅವ್ರ ಉತ್ತರ ಏನು ಅಂತ?
ಸಿ, ಇವಾಗ ಏನು ಮಾಡಿದರೂ ಜನ ಮಾತಾಡೇ ಮಾತಾಡ್ತಾರೆ. ಸೊ ಹಾಗಾಗಿ ಲೈಕ್ ನಾವು ಕರೆಕ್ಟಾಗಿದ್ಮೇಲೆ ನಾವು ಇನ್ನೊಬ್ರ ಮಾತು ಕೇಳೋ ಅವಶ್ಯಕತೆ ಇಲ್ಲ. ಸೊ ಯಾವುದೇ ಕಮೆಂಟ್ಸ್ ಬರಲಿ, ಯಾವುದೇ ಇದು ಬಂದರೂ ನಾನು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಆ ರೀತಿ ಇದ್ದರೆ ನನ್ನ ಲೈಫ್ ಜರ್ನಿ ಇಷ್ಟು ಮುಂದೆ ಬರೋಕ್ಕಾಗ್ತಿರ್ಲಿಲ್ಲ. ಸೊ ನಾನೆಲ್ಲ ಆ ಒಂದು ಕಮೆಂಟ್ಸು ಅದು ಇದು ನೋಡಿಕೊಂಡು ಕೇಳಿಕೊಂಡು ನನ್ನ ಜರ್ನಿನ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ಹಾಗಾಗಿ ಅದಕ್ಕೆಲ್ಲ ನಾನು ತಲೆಗೊಡಲ್ಲ. ಹೆಣ್ಮಕ್ಳಿಗೆ ಅವಕಾಶ ಕೊಡಬೇಕು, ಎಂಕರೇಜ್ ಮಾಡಬೇಕು, ಎಲ್ಲ ಕ್ಷೇತ್ರಗಳಲ್ಲೂ ಅವ್ರು ಬರಬೇಕು ಅನ್ನೋದು ನನ್ನ ಆಸೆ. ಸೊ ಅದು ಆಗ್ತಿದೆ ಆ್ಯಕ್ಚುಲಿ, ಅದು ನೋಡಿದಾಗ ಖುಷಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಯಾವುದೇ ಟೀಮ್ ಗೆಲ್ಲಿ, ಯಾವುದೇ ಟೀಮ್ 6-4 ಹೊಡಿಲಿ, ನಾನು ಸೆಲೆಬ್ರೇಷನ್ ಥರ ನಾನು ಡ್ಯಾನ್ಸ್ ಮಾಡೋದು, ಎಂಜಾಯ್ ಮಾಡ್ತಾಯಿದ್ವಿ. ನಾನೊಬ್ಬಳೇ ಅಲ್ಲ, ನಮ್ಮ ಟೀಮ್ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ವಿ. ಸೊ ಹಾಗಾಗಿ ಎಲ್ಲನೂ ಪಾರ್ಟ್ ಆಫ್ ಲೈಫ್ ತೊಗೋಬೇಕು. ಕಲಿಯೋದಂತೂ ಇದ್ದೇ ಇರುತ್ತೆ ಲೈಫ್ ಟೈಮ್ವರೆಗೂ. So each and every minute ನಾವು ಕಲಿಬೇಕು, ಕಲಿತು ಅದರಿಂದ ತಿದ್ದು ಲೈಕ್ ಅರ್ಥ ಮಾಡಿಕೊಂಡು ನಾವು ಮುಂದೆ ಬರಬೇಕು. ನಾವು ಬಿಗ್ ಬಾಸ್ ಮನೇಲಿ ಇದ್ದಾಗಲೂ ಅಷ್ಟೇ ಎಷ್ಟೊಂದು ಕಲ್ತಿದ್ದೀವಿ. ಸುದೀಪ್ ಸರು ಅಷ್ಟೇ ಎಷ್ಟೊಂದು ಮಾತುಗಳನ್ನ ನಮ್ಗೆ ಒಳ್ಳೆ ಮಾತು ಹೇಳಿದ್ದಾರೆ. ಆ ಮಾತುಗಳು ಇನ್ನೂ ನನ್ನ ಕಿವಿಯಲ್ಲಿದೆ. ಸೊ ಅದನ್ನು ಒಳ್ಳೇದನ್ನು ತೊಗೋಬೇಕು, ಕೆಟ್ಟದನ್ನು ಬಿಡಬೇಕು. ಗೆಲ್ಲೇಬೇಕು ಅಂತಿಲ್ಲ, ಅದನ್ನು ಎಂಜಾಯ್ ಮಾಡಬೇಕು. ಆ ಎಂಜಾಯ್ ನಾವು ಮಾಡ್ತಿದ್ದೀವಿ ಅಂತ ಅನಿಸುತ್ತೆ.
ನೀತು ಅವರು ಕರಿಯರಲ್ಲಿ ಒಂದು ಜರ್ನಿ ತುಂಬ ಸವಾಲಿದ್ದಾಗಿತ್ತು ಇಲ್ಲಿ ತನಕ. ಸೊ ಏನಾಗಬೇಕು ಫೈನಲಿ, ನಂದು ಡೆಸ್ಟಿನಿ ಅಂತ ಬಂದರೆ ಏನು ಅವ್ರು, ನೀತು ಅವ್ರ ಡೆಸ್ಟಿನಿ ಏನು ಅಂತ, ಎಲ್ಲಿಗೆ ರೀಚ್ ಆಗಬೇಕು ಅಂತ?
ಸಿ, ನನ್ನ ಡೆಸ್ಟಿನಿ Like happy life, good human being, ಒಂದು ಸೆಲೆಬ್ರೇಷನ್ ಥರ. ಸೊ ಹಾಗಾಗಿ ಯಾವುದೂ ನಾನು ಪ್ಲ್ಯಾನ್ ಮಾಡ್ಕೊಳ್ಳಲ್ಲ. ಗೋ ವಿತ್ ಅ ಫ್ಲೋ ಅನ್ನೋ ಒಂದು ಕ್ಯಾರೆಕ್ಟರ್ ನಂದು. ಸೊ ನಮ್ಮ ಅಕ್ಕಪಕ್ಕ ಇರೋವಂಥ ವ್ಯಕ್ತಿಗಳಿಗೆ ಎಂಕರೇಜ್ ಮಾಡುವಂಥ ವ್ಯಕ್ತಿತ್ವ. ಸೊ ಹಾಗಾಗಿ ಯಾವತ್ತೂ ನಡೀತಾನೆ ಇರುತ್ತೆ. ಸೊ ಯಾವುದೂ ಏಮ್ ಅಂತ ಇಲ್ಲ. ಸೊ ನಾನು ಇಲ್ಲಿವರೆಗೂ ಬಂದಿದ್ದೆಲ್ಲ ನನ್ನೊಂದು ಪರಿಶ್ರಮ, ಒಂದು ಹಾರ್ಡ್ ವರ್ಕ್. ಸೊ ಯಾವುದೇ ಒಂದು ಚಿಕ್ಕ ಕೆಲಸ ಕೊಟ್ಟರು ನಾನು 100% ಕೊಡ್ತೀನಿ ನಾನು. ಸೊ ಹಾಗಾಗಿ ಕೆಲಸಗಳು ಬರುತ್ತೆ, ಆ ಥರ ನನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ಸೊ ಅದು ಒಂದು ಖುಷಿ ವಿಚಾರ. ಸೊ ಯಾವತ್ತೂ ನಾವು ಒಂದು ಏಮ್ ಇಟ್ಕೋತೀವಿ, ಓಕೆ ಇದು ಮಾಡಬೇಕು ಅಂದಾಗ ಎಲ್ಲ ಥರದಿಂದ ಅವಕಾಶಗಳು ಬರುತ್ತೆ. ಸೊ ಮುಂದೆ ಜೀವನದಲ್ಲೂ ಚೆನ್ನಾಗಿರ್ಬೋದು. ಸೊ ಹಾಗಾಗಿ ನನ್ನ ಜೀವನ ಚೆನ್ನಾಗಿದೆ.
ಸಿನಿಮಾದ ಯಾವ್ದಾದ್ರು ಆಫರ್ಸ್ ಏನಾದ್ರು ಬರ್ತಾ ಇದೆ?
ನಾನು ಉಪೇಂದ್ರ ಸರ್ UI ಮೂವಿಲಿ ಮಾಡಿದ್ದೀನಿ. ಸೊ ಉಪೇಂದ್ರ ಸರ್ ಡೈರೆಕ್ಷನಲ್ಲಿ ನಾನು ಆಗಿರೋದು ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು.
ಅದು ಕ್ಯಾರೆಕ್ಟರ್ ಏನಾದರೂ ರಿವೀಲ್ ಮಾಡ್ಬೋದಾ? ಎಷ್ಟು ಅಂದರೆ ಸಿನಿಮಾದಲ್ಲಿ ಎಷ್ಟು ಸ್ಕ್ರೀನ್ ಸ್ಪೇಸ್ ಇದೆ ನಮ್ಮ ನೀತುಗೆ ಅಂತ?
ನಿಮಗೆ ಗೊತ್ತಲ್ಲ, ಉಪೇಂದ್ರ ಸರ್ ಅಂದರೆ ಅವ್ರ ಮೂವಿಲಿ ಚಿಕ್ಕ ಪಾರ್ಟ್ ಇದ್ರೂ ಅದೊಂದು ದೊಡ್ಡ ಮಹತ್ವ ತಗೊಳುತ್ತೆ. ಸೊ ಹಾಗಾಗಿ ಕ್ಯಾರೆಕ್ಟರ್ ಬಗ್ಗೆ ನಾನು ಹೇಳೋಕ್ಕಾಗಲ್ಲ. ಸೊ ನೀವು ಮೂವಿ ನೋಡಿದಾಗ ನೀವು ಎಂಜಾಯ್ ಮಾಡ್ಬೋದು. ಸೊ 100% ನೀವು ಮೂವಿನ ಎಂಜಾಯ್ ಮಾಡ್ತೀರಾ, ಲೈಕ್ ಸಕ್ಸಸ್ಫುಲ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you so much ma'am.
Yeah, welcome.
Thank you, thank you. ಇದಿಷ್ಟು neethu vanajakshi ಅವರ ಮಾತುಗಳಾಗಿತ್ತು. ಸೊ ಕ್ವೀನ್ಸ್ ಪ್ರೀಮಿಯರ್ ಲೀಗ್ ಬಗ್ಗೆ ತುಂಬ ಎಕ್ಸೈಟೆಡ್ ಆಗಿದ್ದಾರೆ. ಸೊ ಅವ್ರಿಗೆ ಕ್ರಿಕೆಟ್ ಅಂದರೆ ಮೊದಲು ಆರಂಭದಲ್ಲಿ ಇಷ್ಟ ಇರಲಿಲ್ಲ. ಸೊ ಆದರೆ ಅದನ್ನು ಯಾವಾಗ ಕ್ವೀನ್ಸ್ ಪ್ರೀಮಿಯರ್ ಲೀಗ್ ಶುರು ಆಯಿತು, ಸೊ ಇಂಟ್ರೆಸ್ಟ್ ತೋರಿಸಿದ್ರು, ಸಾಕಷ್ಟು ಪ್ರಾಕ್ಟೀಸ್ ಮಾಡಿ ಇವತ್ತು ಕಣದಲ್ಲಿದ್ದಾರೆ, ಅಂದರೆ ಕ್ರಿಕೆಟ್ ಕ್ರೀಡಾಂಗಣದಲ್ಲಿದ್ದಾರೆ. 6 4 ಎತ್ತಿ ಎದುರಾಳಿ ಟೀಮ್ನ ನಡಗಿಸ್ತಾ ಇದ್ದಾರೆ. ಸೊ ಜೊತೆಗೆ ಗ್ಯಾರಂಟಿ ನ್ಯೂಸ್ ಚಾನಲ್ ಜೊತೆ ಮಾತಾಡ್ತಾ ಒಂದು ಮಾತು ಹಂಚ್ಕೊಂಡ್ರು. UI ಸಿನಿಮಾದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಅವರ UI cinema ಇಡೀ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿ ತಿರುಗಿ ನೋಡ್ತಾ ಇದೆ. ಆ ಸಿನಿಮಾದಲ್ಲಿ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಅಂತೆ. ಹೇಗಿರುತ್ತೆ ಅವ್ರ ಕ್ಯಾರೆಕ್ಟರು, ಜೊತೆಗೆ ಈ ಒಂದು ಕ್ವೀನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ಅವರ ಮಂಗಳೂರು ಟೀಮ್ ಗೆಲ್ಲುತ್ತಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ Vishalakshi, entertainment bureau, guarantee news. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.